ಕೊಣಿ ಕುಣಿದು ಬರಮ್ಮ ಉದಿಯುತ ಗೆಜ್ಜೆಯ ನಾದದಲ್ಲಿ. ನಾಟ್ಯದೇವಿ ಕುಣಿ ಕುಣಿದು ಬರಮ್ಮ ಉದಿಯುತ ಗೆಜ್ಜೆಯ ನಾದದಲ್ಲಿ. ಕನ್ನಡದ ಹಾರಿ ಮುಟ್ಟಲೆ ಮುಟ್ಟಲೆ ಮುಗಿಲೆತ್ತರಕ್ಕೆ. ಕನ್ನಡದ ಧ್ವಜ ಹಾರಿ ಮೆರೆಯಲಿ ಮುಟ್ಟಲೆ ಮುಗಿಲೆತ್ತರಕ್ಕೆ, ಮುಟ್ಟಲೆ ಮುಗಿಲೆತ್ತರಕ್ಕೆ, ಮುಟ್ಟಲೆ ಮುಗಿಲೆತ್ತರಕ್ಕೆ, ಮುಟ್ಟಲೆ ಮುಗಿಲೆತ್ತರಕ್ಕೆ. ಬಾನಲಿ ರವಿಯು ಬೆಳಗಲಿ ರಂಗ ಸ್ಥಳವು, ಬಾನಲಿ ರವಿಯು ಬೆಳಗಲಿ ರಂಗ ಸ್ಥಳವು, ಬೆಳಗಲಿ ರಂಗ ಸ್ಥಳವು, ಬೆಳಗಲಿ ರಂಗ ಸ್ಥಳವು.
ಬೆಳಗಲಿ ರಂಗ ಸ್ಥಳವು, ಸರಿಯಾದ ಗಿರಿಯು. ಕನ್ನಡದ ಕಲೆ ನಾಟ್ಯ ಸಂಘಗಳು ಶೋಭಿಸಲೆನುದಿನ ಬೆಳಗು. ಕನ್ನಡದ ಕಲೆ ನಾಟ್ಯ ಸಂಘಗಳು ಶೋಭಿಸಲೆನುದಿನ ಬೆಳಗು. ಆಲದಮ್ಮನ ನಾಟ್ಯ ಸಂಘಕ್ಕೆ ದೇವಿಯ ಕೃಪೆ ಒಂದಿರಲಿ. ಆಲದಮ್ಮನ ನಾಟ್ಯ ಸಂಘಕ್ಕೆ ದೇವಿಯ ಕೃಪೆ ಒಂದಿರಲಿ. ದೇವಿಯ ಕೃಪೆ ಒಂದಿರಲಿ. ದೇವಿಯ ಕೃಪೆ ಒಂದಿರಲಿ. ದೇವಿಯ ಕೃಪೆ ಒಂದಿರಲಿ. ಬಾನಲಿ ರವಿಯು, ಬೆಳಗಲಿ ರಂಗ ಸ್ಥಳವು. ಬಾನಲಿ ರವಿಯು, ಬೆಳಗಲಿ ರಂಗ ಸ್ಥಳವು. ಬೆಳಗಲಿ ರಂಗ ಸ್ಥಳವು. ಬೆಳಗಲಿ ರಂಗ ಸ್ಥಳವು. ಬೆಳಗಲಿ ರಂಗ ಸ್ಥಳವು. ದೇವಿ ಕರುನಾಡು ನೀ ನಮ್ಮನೆ ಆದಿಶಕ್ತಿ, ಕರುನಾಡು ನೀ ನಮ್ಮನೆ ಆದಿಶಕ್ತಿ, ಕಾಪಾಡು ತಾಯಿ ಆಲದಮ್ಮ ದೇವಿ, ಕಾಪಾಡು ತಾಯಿ ಆಲದಮ್ಮ ದೇವಿ. ಕಲಾವಿದರೆಲ್ಲರೂ ಒಂದಾಗಿ ನಾವು, ಕಲಾವಿದರೆಲ್ಲರೂ ಒಂದಾಗಿ ನಾವು, ನಿನ್ನಯ ಪಾದಕ್ಕೆ ಶರಣೆಂದೆವು, ನಿನ್ನಯ ಪಾದಕ್ಕೆ ಶರಣೆಂದೆವು. ಕಾಪಾಡು ತಾಯಿ ಆಲದಮ್ಮ ದೇವಿ, ಕಾಪಾಡು ತಾಯಿ ಆಲದಮ್ಮ ದೇವಿ, ಆಲದಮ್ಮ ದೇವಿ, ಆಲದಮ್ಮ ದೇವಿ, ಆಲದಮ್ಮ ದೇವಿ.
ಎಷ್ಟೊಂದು ಹೆಸರು, ಎಷ್ಟೊಂದು ಗುಡಿ, ಇಷ್ಟಾರ್ಥದಾಯಕ ಗಣಪನಿಗೆ. ಎಷ್ಟೊಂದು ಗುಡಿಯೋ, ಎಷ್ಟೊಂದು
ಕೇರಳಿದ ವೀರ ಕೇಸರಿ ಅರ್ಥ ಅರ್ಥ ಗಂಡು ಹುಲಿಗ ಗಂಡ ಎಂಬ ಸುಂದರ ಸಾಮಾಜಿಕ ನಾಟಕಕ್ಕೆ ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಕುಳಿತುಕೊಂಡಂತ ಎಲ್ಲ ಗಣ್ಯಮಾನ್ಯರನ್ನು ಸ್ವಾಗತಿಸಲು ಬರ್ತಿದ್ದಾರೆ ಪರಮೇಶ್ ಚಾವಡಿ ಅವರು.
ನೋಡ, ಬಸಾಪುರ ಗ್ರಾಮದ ದೇವಿಯ ಜಾತ್ರೆಯ ಉತ್ಸವನ ನೋಡ. ಅದೇ ರೀತಿಯಾಗಿ ಕೇರಳದ ವೀರ ಕೇಸರಿ ಎಂಬ ಸುಂದರ ಸಾಮಾಜಿಕ ನಾಟಕವನ್ನ ನೋಡ. ಈ ಒಂದು ಕಾರ್ಯಕ್ರಮದ ಪ್ರಥಮ ಘಟ್ಟ ಉದ್ಘಾಟನೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ ಮಾಜಿ ಗ್ರಾಮ ಪಂಚಾಯತಿಯ ಪರಮೇಶಪ್ಪ ಹನುಮಂತಪ್ಪ ಚಾವಡಿ.
ಕಾರ್ಯಕ್ರಮದಲ್ಲಿ ಸ್ವಲ್ಪ ಬದಲಾವಣೆ. ಈ ಒಂದು ವೇದಿಕೆಯ ಮೇಲೆ ಆಶೀರ್ವಾದಂತ ಎಲ್ಲ ಗಣ್ಯಮಾನ್ಯರಿಗೆ ಈಗ ಸ್ವಾಗತ ಕಾರ್ಯಕ್ರಮ. ಅದೇ ರೀತಿಯಾಗಿ ಈ ಒಂದು ವೇದಿಕೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರಂತ ಬಸಪ್ಪ ನಿಂಗಪ್ಪ ಕಂಬಳಿ ಈ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ಪುಷ್ಪವನ್ನು ಅರ್ಪಿಸುವ ಮುಖಾಂತರ ಸ್ವಾಗತ ಕೊಡ್ತಾ ಇದ್ದೇವೆ. ಸ್ವಾಗತ, ಸುಸ್ವಾಗತ. ಅದೇ ರೀತಿಯಾಗಿ ಇನ್ನೊಬ್ರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ಮಾಜಿ ಎಪಿಎಂಸಿ ಅಧ್ಯಕ್ಷರಾದಂತ ರಮೇಶ್ ನಿಂಗಪ್ಪ ಚಾವಡಿ ಇವರು ಕೂಡ ಪುಷ್ಪವನ್ನು ಅರ್ಪಿಸುವ ಮುಖಾಂತರ ಸ್ವಾಗತ, ಸುಸ್ವಾಗತ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದಂತ ಪರಮೇಶ್ ಚಾವಡಿ, ಮಾಜಿ ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಬಸಾಪುರ, ಇವರಿಗೂ ಕೂಡ ಪುಷ್ಪವನ್ನು ಅರ್ಪಿಸುವ ಮುಖಾಂತರ ಸ್ವಾಗತ, ಸುಸ್ವಾಗತ.
ಅದೇ ರೀತಿಯಾಗಿ ಊರಿನ ಹಿರಿಯರು ಮುಖಂಡರು ರಾಜಪ್ಪ ದೇವಿ ಇವರಿಗೂ ಕೂಡ ಪುಷ್ಪವನ್ನು ಅರ್ಪಿಸುವ ಮುಖಾಂತರ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಊರಿನ ಗ್ರಾಮಸ್ಥರಂತ ಹಿರಿಯರು ನೀಲಪ್ಪ ದೊಡಮನಿ ಇವ್ರಿಗೂ ಕೂಡ ಮಾಲೆಯನ್ನು ಹಾಕೋದ್ರ ಮುಖಾಂತರ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮರಿಯಪ್ಪ ಹ ಭಂಡಾರಿ ಇವರಿಗೂ ಕೂಡ ಪರಮೇಶ್ ಹರಗಂಚನ್ ಅವರು ಇವರಿಂದ ಮಾಲಾರ್ಪಣೆ, ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಊರಿನ ಯುವಕರು ಮಾದೇವಪ್ಪ ಅಳಗೇರಿ ಇವ್ರಿಗೂ ಕೂಡ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಇನ್ನೋರ್ವ MP Chavadi ವಕೀಲರು ಇವರಿಗೂ ಕೂಡ ಪುಷ್ಪವನ್ನು ಅರ್ಪಿಸುವ ಮುಖಾಂತರ ಸ್ವಾಗತ ಸುಸ್ವಾಗತ. ಯುವ ಮುಖಂಡರು ರಾಜು ತೋಟ ಇವರಿಗೂ ಕೂಡ ಮಾಲಾರ್ಪಣೆ ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸ್ವಾಗತ ಸುಸ್ವಾಗತ. ಹಾಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ನೀಲಪ್ಪ ಕಂಬಳಿ ಇವ್ರಿಗೂ ಕೂಡ ಮಾಲಾರ್ಪಣೆ ಮಾಡುವ ಮುಖಾಂತರ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಯುವ ಮುಖಂಡರು ತಿಪ್ಪಣ್ಣ ಕಂಬಳಿ ಇವರಿಗೆ ಮಲ್ಲಪ್ಪ ಇಪ್ಪಿಕಪ್ಪ ಇವರ ಮುಖಾಂತರ ಮಾಲಾರ್ಪಣೆ ಮಾಡುವ ಮುಖಾಂತರ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಮಂಜುನಾಥ್ ಕೋಡಳ್ಳಿ ಪ್ರಥಮ ದರ್ಜೆ ಗುತ್ತಿಗೆದಾರರು ಇವ್ರಿಗೂ ಕೂಡ ಪುಷ್ಪವನ್ನು ನೀಡುವ ಮುಖಾಂತರ ಸ್ವಾಗತ ಸುಸ್ವಾಗತ. ಇನ್ನೋರ್ವ ಹಳೆಯ ಕಲಾವಿದ ಉಮೇಶ್ ಚಾವಡಿ ಇವರಿಗೂ ಕೂಡ ಪುಷ್ಪ ಮೂಲಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಹನುಮಂತ್ ಕಂಬಳಿ ಇವರಿಗೂ ಕೂಡ ಪುಷ್ಪವನ್ನು ನೀಡುವ ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಯಲ್ಲಪ್ಪ ಅರ್ಜನ್ ಇವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸ್ವಾಗತ ಸುಸ್ವಾಗತ. ಈಗ ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರಂತ ಮಾದೇವಪ್ಪ ಅಳಲಗೇರಿ ಇವ್ರಿಗೂ ಕೂಡ ಪುಷ್ಪವನ್ನು ಅರ್ಪಿಸುವ ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಮರಿಯಪ್ಪ ದೊಡಮನಿ ಊರಿನ ಹಿರಿಯರು ಇವರಿಗೂ ಕೂಡ ಪುಷ್ಪವನ್ನು ಅರ್ಪಿಸುವ ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸ್ವಾಗತ ಸುಸ್ವಾಗತ.
ಚಿಕ್ಕಪ್ಪ ಕನವಳ್ಳಿ SDMC ಅಧ್ಯಕ್ಷರು ಅವರಿಗೂ ಕೂಡ ಪುಷ್ಪ ನೀಡುವ ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸ್ವಾಗತ, ಸುಸ್ವಾಗತ. ಊರಿನ ಯುವ ಮುಖಂಡರು ಮಂಜುನಾಥ್ ಹುಡುಗಪ್ಪ ದೊಡ್ಡಮನಿ ಇವರಿಗೂ ಕೂಡ ಮಾಲೆಯನ್ನು ಹಾಕುವ ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸ್ವಾಗತ, ಸುಸ್ವಾಗತ. ಅದೇ ರೀತಿ ಇನ್ನೋರ್ವ ಯುವ ಮುಖಂಡರಾದಂತಹ ಮಾಲ್ತೇಶ್ ದೊಡ್ಡಮನಿ ಇವರಿಗೂ ಕೂಡ ಕೋಟಪ್ಪ ಕನವಳ್ಳಿ ಅವರಿಂದ ಮಾಲಾರ್ಪಣೆ ಮಾಡುವ ಮುಖಾಂತರ ಸ್ವಾಗತ, ಸುಸ್ವಾಗತ. ಮಲ್ಲೇಶ್ ಅಸುಂಡಿ ಇವರಿಗೂ ಕೂಡ ಪುಷ್ಪವನ್ನು ನೀಡುವ ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸ್ವಾಗತ, ಸುಸ್ವಾಗತ. ನಾಗಪ್ಪ ಬಂಡಿವಡ್ಡ.
ಆತ್ಮೀಯ ಬಂಧುಗಳೇ, ಇನ್ನೇನು ಕೆಲವೇ ಕ್ಷಣದಲ್ಲಿ ಆಲ್ದಮೆ ನಾಟ್ಯ ತಮ್ಮ ಮುಂದೆ ಉತ್ತಮವಾದಂತ ಸುಂದರ ಸಾಮಾಜಿಕ ನಾಟಕವನ್ನ ತಮ್ಮ ಮುಂದೆ ಪ್ರದರ್ಶನ ಮಾಡಲಿದ್ದಾರೆ.
ಏನ್ ಮಾತಾಡ್ತೀರಿ?
ಈ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮವರಾದಂಥ ನಮ್ಮ ಹುಡುಗರು 3-4 ತಿಂಗಳಿಂದ ಒಂದು ಕಲೆಯನ್ನ ಜಾತ್ರಾ ಮಹೋತ್ಸವವಾಗಿ ವ್ಯಕ್ತಪಡಿಸಬೇಕಂತೇಳಿ ನಿಶ್ಚಯವನ್ನು ಮಾಡಿಕೊಂಡು ಈ ನಾಟಕವನ್ನು ಆಡಲಿಕ್ಕೆ ಬಂದಿದ್ದಾರೆ. ಈ ಒಂದು ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರು ಮತ್ತು ಮುಂದೆ ನಾಟಕವನ್ನು ನೋಡಿ ಪ್ರೋತ್ಸಾಹವನ್ನು ನೀಡಲಿಕ್ಕೆ ಬಂದಂತ ಎಲ್ಲ ಆತ್ಮೀಯ ಬಂಧುಗಳು, ಗ್ರಾಮದವರು ಒಟ್ಟಾಗಿ ಮಾಡಿದ್ರೆ ಏನೆಲ್ಲ ಮಾಡಬಹುದು ಎನ್ನುವುದನ್ನ ತಾವೆಲ್ಲ ತಮ್ಮ ಕಣ್ಣಾರೆ ನೋಡಿದ್ದೀರಿ. ನಾವೆಲ್ಲ ಒಟ್ಟಾಗಿದ್ದೆ ಅಂತಂದ್ರೆ ಏನೆಲ್ಲ ಸಾಧನೆಯನ್ನ ಮಾಡಬಹುದು ಅನ್ನೋದನ್ನ ತಾವೆಲ್ಲರ ಸಾಕ್ಷಿದಾರಾಗಿದ್ದೀರಿ. ಉತ್ತಮವಾದಂತಹ ದೇವಸ್ಥಾನವನ್ನ ನಿರ್ಮಾಣ ಮಾಡಲು ತಾವೆಲ್ಲ ಗ್ರಾಮಸ್ಥರು, ಹಿರಿಯರೆಲ್ಲ ಸೇರಿ ಒಂದು ದೊಡ್ಡದಂತ ದೇವಸ್ಥಾನವನ್ನು ಮಾಡಿ ಗ್ರಾಮದ ಹೆಸರನ್ನ ಪ್ರಸಾರ ಮಾಡಲಿಕ್ಕೆ ತಾವೆಲ್ಲರೂ ಕಾರಣೀಕರ್ತರಾಗಿದ್ದೀರಿ. ಹಾಗೇನೆ ಇವತ್ತು ಇಲ್ಲಿ ನಮ್ಮ ಮೊಮ್ಮಕ್ಕಳು, ನಮ್ಮವರಂತ ಹುಡುಗರು ಉತ್ತಮವಾದಂತಹ ಪ್ರದರ್ಶನ ನಡೆಸ್ತಾ ಇದ್ದಾರೆ. ತಾವೆಲ್ಲರೂ ದಯವಿಟ್ಟು ಶಾಂತ ರೀತಿಯಿಂದ ಆ ನಾಟಕದಲ್ಲಿ ಬರ್ತಕ್ಕಂಥ ಒಳ್ಳೆಯ ಸಂಗತಿಗಳನ್ನ ತಮ್ಮ ನಿಜ ಜೀವನದಲ್ಲಿ ಅಳವಡಿಸಿಕೊಂಡು, ಅವರು 3-4 ತಿಂಗಳಿಂದ ಕಷ್ಟಪಟ್ಟು ಇಟ್ಕೊಂಡು ಇಲ್ಲಿ ಕಲಿತಂತ ಕಲೆಯನ್ನ ತಮ್ಮ ಮುಂದೆ ವ್ಯಕ್ತಪಡಿಸ್ತಾರೆ. ದಯವಿಟ್ಟು ಇಲ್ಲೆಲ್ಲ ಇದ್ದಂಥವ್ರು ನಮ್ಮ ಮಕ್ಕಳು, ತಮ್ಮ ಮಕ್ಕಳು, ಆದಷ್ಟು ಈ ಒಂದು ನಾಟಕವನ್ನ ವ್ಯಕ್ತಪಡಿಸ್ಲಿಕ್ಕೆ ನಾವೆಲ್ಲರೂ ಸಹಕಾರ ನೀಡಬೇಕು. ಇಲ್ಲಿ ನಿಂತಂತವರೆಲ್ಲ, ಇಲ್ಲಿ ನಿಂತಂತವರೆಲ್ಲ, ಈ ಒಳಗಡೆ ಇದ್ದಂಥವರೆಲ್ಲ.
ಆ ದೇವಿಯ ಮಠದಲ್ಲಿ ಅಡಗಿರುವ ನಮ್ಮ ಬಸಾಪುರ ಗ್ರಾಮಸ್ಥರ ಜನಜಾತ್ರೆಯನ್ನು ನೋಡಿದರೆ ಮನಸ್ಸಿಗೆ ಎಷ್ಟೋ ಆನಂದ. ಹೊರಗಿನ ಪ್ರೇಕ್ಷಕರು ಇದೊಂದು ಜಾತ್ರೆಯನ್ನು ಅರಿತರೆ ಅವರಿಗೆ ಮನಸ್ಸಿಗೆ ಆಗುತ್ತದೆ ವಿಚಿತ್ರ ಎಂದ. ಇವತ್ತಿನ ದಿವಸ ಈ ನಮ್ಮ ಬಸಾಪುರ ಗ್ರಾಮದ ಕಲಾ ಪ್ರೇಮಿಗಳು ಅವರ ಒಂದು ವೇಷಭೂಷಣದೊಂದಿಗೆ ತಮ್ಮ ಎದುರಿಗೆ ತಮ್ಮ ನಟನೆಯೊಂದಿಗೆ ಬಂದು ಅವರ ನಟನೆಯನ್ನು ತೋರಿಸ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಸಂಗೀತದ ಸವಿಯನ್ನು ಸುತ್ತಮುತ್ತೆಲ್ಲ ಹೆಸರನ್ನು ಗಳಿಸಿರುವ ನಮ್ಮ ಕತ್ತಿ ಮೇಷ್ಟ್ರು ಮಾಡಿಸ್ತಾ ಇದ್ದಾರೆ ಎಂದು ಹಾರೈಸಿ ನನ್ನ ಈ ಒಂದು ಚಿಕ್ಕ ಮಾತನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.